BJP MLA Yatnal ಖೆಡ್ಡಾಗೆ ಬಿದ್ರ ವಿಜಯೇಂದ್ರ, ಅಶೋಕ್. ಬಿಜೆಪಿ ಬಣ ಪಾಲಿಟಿಕ್ಸ್ ಬಳಸಿಕೊಂಡು ಗೆದ್ರ Congress leaders. Honey trap, pen drive ಕೇಸಲ್ಲಿ ಬಿಜೆಪಿ ಫೇಲ್ ಆಗಿದ್ದು ಹೇಗೆ? ಸಚಿವ ರಾಜಣ್ಣ ಅವರ ಹನಿಟ್ರ್ಯಾಪ್ ಪ್ರಕರಣ ಪ್ರಸ್ತಾಪ ಮಾಡಿದ್ದಕ್ಕೆ ಅಸಮಾಧಾನ. ಯತ್ನಾಳ್ ವಿರುದ್ಧ ಬಿಜೆಪಿಯಲ್ಲಿ ಭುಗಿಲೆದ್ದ ಅಸಮಾಧಾನ. ಕಾಂಗ್ರೆಸ್ನಲ್ಲಿ ಯಾರು ಸಿಎಂ ಆದ್ರೆ ನಮಗೇನು ಎಂದು ಬೇಸರ. ನಮ್ಮಿಂದ ಪ್ರಸ್ತಾಪ ಮಾಡಿಸಿ ನಮ್ಮ ಶಾಸಕರೇ ಅಮಾನತು ಆಗುವಂತಾಯ್ತು. ಯತ್ನಾಳ್ ನಡೆಗೆ ವಿಜಯೇಂದ್ರ, ಅಶೋಕ್ ಬಣ ಬೇಸರ. ಹನಿಟ್ರ್ಯಾಪ್ ವಿಚಾರದಲ್ಲಿ ಅಂತರ ಕಾಯ್ದುಕೊಂಡಿದ್ದ ವಿಜಯೇಂದ್ರ, ಅಶೋಕ್ ಮಾತಾಡಿಲ್ಲ ಎಂದು ವಿಜಯೇಂದ್ರ, ಅಶೋಕ್ ವಿರುದ್ಧ ಮೊದಲು ಆಕ್ರೋಶ. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಎಂದು ಬಿಜೆಪಿಯಲ್ಲಿ ಸಿಟ್ಟು. ಅಶೋಕ್ ವಿರುದ್ಧ ಸುನಿಲ್ ಕುಮಾರ್, ಎಸ್ ವಿಶ್ವನಾಥ್ ಆಕ್ರೋಶ. ಬಳಿಕ ಹನಿಟ್ರ್ಯಾಪ್ ವಿಚಾರದಲ್ಲಿ ಪ್ರತಿಭಟನೆಗೆ ಇಳಿದ ಬಿಜೆಪಿ. ವಿಜಯೇಂದ್ರ, ಅಶೋಕ್ ಸೇರಿ ಬಿಜೆಪಿ ಒಗ್ಗಟ್ಟಿನ ಪ್ರತಿಭಟನೆ. ಆದ್ರೆ ವಿಪಕ್ಷಗಳ ಆಕ್ರೋಶಕ್ಕೆ ಸಾಥ್ ಕೊಡದ ಕಾಂಗ್ರೆಸ್ ಟೀಮ್. ಕೊನೆಗೆ ಬಿಜೆಪಿಯ ಹದಿನೆಂಟು ಶಾಸಕರನ್ನ ಆರು ತಿಂಗಳು ಅಮಾನತು. ಈ ಬೆಳವಣಿಗೆಯಿಂದ ಯತ್ನಾಳ್ ವಿರುದ್ಧ ಕೆರಳಿದ ವಿಜಯೇಂದ್ರ ಟೀಮ್. ಯತ್ನಾಳ್ ಮಾಡಿದ ಎಡವಟ್ಟಿನಿಂದ ಬಿಜೆಪಿ ಶಾಸಕರೇ ಅಮಾನತು. ಕಾಂಗ್ರೆಸ್ ನಾಯಕರ ಜೊತೆ ಯತ್ನಾಳ್ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡ್ರ. ಡಿಕೆಶಿ ಸಿದ್ದರಾಮಯ್ಯ ನಡುವಿನ ಫೈಟ್ಗೆ ನಮ್ಮ ಎಂಟ್ರಿಯಿಂದ ತಪ್ಪಾಯ್ತು, ನಮಗೆ ನಾವೇ ಡ್ಯಾಮೇಜ್ ಮಾಡ್ಕೊಂಡ್ವಿ ಎಂದು ಅಸಮಾಧಾನ. ಯತ್ನಾಳ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿರೋ ವಿಜಯೇಂದ್ರ ಅಂಡ್ ಟೀಮ್.
ಕಲಾಪಕ್ಕೆ ಅಡ್ಡಿಪಡಿಸಿದ ಹಿನ್ನೆಲೆ ಬಿಜೆಪಿಯ ಹದಿನೆಂಟು ಶಾಸಕರನ್ನ ಆರು ತಿಂಗಳು ಅಮಾನತು ಮಾಡಿ ವಿಧಾನಸಭೆಯ ಸ್ಪೀಕರ್ ಯುಟಿ ಖಾದರ್ ಅವರು ಆದೇಶವನ್ನ ಹೊರಡಿಸಿದ್ದಾರೆ. ಸ್ಪೀಕರ್ ಪೀಠಕ್ಕೆ ಅವಮಾನ ತೋರಿದ ಕಾರಣಕ್ಕೆ ಬಿಜೆಪಿ ನಾಯಕರ ಮೇಲೆ ಈ ರೀತಿ ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ ಅಂತ ಆದೇಶದಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದಕ್ಕೆ ಇದೀಗ yatnal ವಿರುದ್ಧ ಬಿಜೆಪಿಯಲ್ಲಿ ಭುಗಿಲೆದ್ದಿದೆ ಅಸಮಾಧಾನ. ಕಾಂಗ್ರೆಸ್ನಲ್ಲಿ ಯಾರು ಸಿಎಂ ಆದ್ರೆ ನಮಗೇನು ಅಂತ ಬೇಸರವನ್ನ ವ್ಯಕ್ತಪಡಿಸಲಾಗಿದೆ. ನಮ್ಮಿಂದ ಪ್ರಸ್ತಾಪ ಮಾಡಿಸಿ ನಮ್ಮ ಶಾಸಕರೇ ಅಮಾನತು ಆಗುವಂತಾಯ್ತು. yatnal ನಡೆಗೆ ವಿಜಯೇಂದ್ರ, ಅಶೋಕ್ ಬಣ ಬೇಸರವನ್ನ ವ್ಯಕ್ತಪಡಿಸ್ತಾ ಇದೆ. ಹನಿಟ್ರ್ಯಾಪ್ ವಿಚಾರದಲ್ಲಿ ಅಂತರವನ್ನ ಕಾಯ್ದುಕೊಂಡಿದ್ರು ವಿಜಯೇಂದ್ರ ಮತ್ತು ಅಶೋಕ್. ಯಾಕೆ ಮಾತನಾಡಿಲ್ಲ ವಿಜಯೇಂದ್ರ ಮತ್ತೆ ಅಶೋಕ್ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿತ್ತು. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತ ಬಿಜೆಪಿಯಲ್ಲಿ ಸಿಟ್ಟನ್ನ ಹೊರಹಾಕಲಾಗಿತ್ತು. ಅಶೋಕ್ ವಿರುದ್ಧ ಸುನಿಲ್ ಕುಮಾರ್, ಎಸ್ ವಿಶ್ವನಾಥ್ ಆಕ್ರೋಶ ವ್ಯಕ್ತಪಡಿಸಿದ್ರು. ಬಳಿಕ ಹನಿಟ್ರ್ಯಾಪ್ ವಿಚಾರದಲ್ಲಿ ಪ್ರತಿಭಟನೆಗೆ ಬಿಜೆಪಿ ಇಳಿತು. ವಿಜಯೇಂದ್ರ, ಅಶೋಕ್ ಸೇರಿ ಬಿಜೆಪಿ ಒಗ್ಗಟ್ಟಿನ ಪ್ರತಿಭಟನೆ ಕೂಡ ಮಾಡ್ತು. ಆದ್ರೆ ವಿಪಕ್ಷಗಳ ಆಕ್ರೋಶಕ್ಕೆ ಸಾಥ್ ಕೊಡದ ಕಾಂಗ್ರೆಸ್ ಟೀಮ್. ಕೊನೆಗೆ ಬಿಜೆಪಿಯ ಹದಿನೆಂಟು ಶಾಸಕರನ್ನ ಆರು ತಿಂಗಳು ಅಮಾನತು ಮಾಡಲಾಗಿದೆ. ಈ ಬೆಳವಣಿಗೆಯಿಂದ yatnal ವಿರುದ್ಧ ಕೆರಳಿದ್ದಾರೆ ವಿಜಯೇಂದ್ರ ಟೀಮ್. yatnal ಮಾಡಿದ ಎಡವಟ್ಟಿನಿಂದ ಬಿಜೆಪಿ ಶಾಸಕರೇ ಅಮಾನತಾಗಿದ್ದಾರೆ. ಕಾಂಗ್ರೆಸ್ ನಾಯಕರ ಜೊತೆ yatnal ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರಾ ಅನ್ನುವಂತಹ ಪ್ರಶ್ನೆಗಳು ಇಲ್ಲಿ ಕಾಡ್ತಾ ಇದೆ. ಡಿಕೆಶಿ ಸಿದ್ದರಾಮಯ್ಯ ನಡುವಿನ ಫೈಟ್ಗೆ ನಮ್ಮ ಎಂಟ್ರಿಯಿಂದ ತಪ್ಪಾಯ್ತು, ನಮಗೆ ನಾವೇ ಡ್ಯಾಮೇಜ್ ಮಾಡ್ಕೊಂಡ್ವಿ ಅಂತ ಅಸಮಾಧಾನಗಳು ವ್ಯಕ್ತವಾಗ್ತಾ ಇದೆ. yatnal ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ವಿಜಯೇಂದ್ರ ಅಂಡ್ ಟೀಮ್.